মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಒಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಸ್ವಾಮೀಜಿಯವರಿಂದ ಈಗ ಹೆಚ್ಚು ಪ್ರಭಾವಿತರಾಗ್ಬಿಟ್ಟಿದ್ದಾರೆ. ಇಷ್ಟು ಹೊತ್ತಿಗೆ ಸ್ವಾಮೀಜಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅನ್ನುವಂಥ ಆಸೆಯನ್ನು ತೊರೆದಿದ್ದಾರೆ. ಆದರೆ ಮಾತನಾಡ್ತಾ ಆಡ್ತಾ ಮಧ್ಯದಲ್ಲಿ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಸ್ವಾಮೀಜಿಯನ್ನು ಉದ್ದೇಶಿಸಿ ಹೇಳಿದ್ರು, ನೀವು ಇಡೀ ಅಮೇರಿಕಕ್ಕೆ, ಇಡೀ ಅಮೇರಿಕಾ ರಾಷ್ಟ್ರಕ್ಕೆ ಪರಿಚಿತರಾಗಬೇಕು ಅಂದರೆ ಇದೊಂದೇ ದಾರಿ. ಏನದು? ನೀವು ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿ ನೀವು ಪ್ರತಿನಿಧಿಸಬೇಕು ಅಂತ ಹೇಳಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ, ನೀವು ಇಡೀ ಅಮೇರಿಕಾ ರಾಷ್ಟ್ರಕ್ಕೆ ಪರಿಚಿತರಾಗೋದಕ್ಕೆ ಈ ವಿಶ್ವಧರ್ಮ ಸಮ್ಮೇಳನ ಒಂದೇ ದಾರಿ ಅಂತ ಹೇಳಿದ್ರು. ಆಗ ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳ್ತಾರೆ, ತಮ್ಮ ಬಳಿ ಒಂದು ಪರಿಚಯ ಪತ್ರನೂ ಇಲ್ಲಪ್ಪ. ವಿಷಯವನ್ನು ಹೇಳಿ ತಮ್ಮ ಕಷ್ಟವನ್ನು ಈಗ ಸ್ವಾಮೀಜಿ ಅವ್ರ ಹತ್ರ ಹಂಚ್ಕೊಂಡ್ರು. ಅದನ್ನು ಕೇಳಿಸ್ಕೊಂಡಂತಹ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಅಚ್ಚರಿಯಿಂದ ಉದ್ಘರಿಸ್ತಾ ಹೇಳ್ತಾರೆ, ಸ್ವಾಮೀಜಿ ಏನು ಹೇಳ್ತಿದ್ದೀರಿ? ನಿಮ್ಮನ್ನು ಅರ್ಹತಾ ಪತ್ರ ತೋರಿಸೋ ಹಾಗೆ ಕೇಳುವಂಥದ್ದು ಸೂರ್ಯನನ್ನು ನೀನು ಬೆಳಗೋದಕ್ಕೆ ಏನು ಅಧಿಕಾರ ಇದೆ ಅಂತ ಕೇಳದಷ್ಟೇ ಸೂಕ್ಷ್ಮ ಅಂತ. ಅಂದರೆ asking you to show a credential is to ask the sun to ask what right you have been given to shine ಅನ್ನೋ ಅಷ್ಟರ ಮಟ್ಟಿಗೆ ಅದು ಸೂಚಿಸುತ್ತೆ ಸ್ವಾಮೀಜಿ ಅಂತ ಹೇಳಿದ್ರು. ನೀವು ವಿಶ್ವಧರ್ಮ ಸಮ್ಮೇಳನದಲ್ಲಿ ಪ್ರತಿನಿಧಿಯಾಗಿ ಭಾಗವಹಿಸುವ ಹಾಗೆ ಮಾಡೋ ಹೊಣೆ ನಂದು ಅಂತ ಭರವಸೆಯನ್ನು ಕೂಡ ಕೊಟ್ಟರು. ಪ್ರೊಫೆಸರ್ ಹೆನ್ರಿ ರೈಟ್ ಈ ಸಮ್ಮೇಳನಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪ್ರಮುಖ ವ್ಯಕ್ತಿಗಳ ನಿಕಟ ಪರಿಚಯ ಇತ್ತು. ತಕ್ಷಣ ಅವರು ಪ್ರತಿನಿಧಿಗಳ ಆಯ್ಕೆಯ ಸಮಿತಿಯ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆದುಕೊಟ್ಟು ಸ್ವಾಮೀಜಿಯ ಬಗ್ಗೆ ಹೇಳ್ತಾರೆ, ನೋಡಿ, ನಮ್ಮ ಮೇಧಾವಿಗಳಾದ ಎಲ್ಲ ಪ್ರೊಫೆಸರ್ಗಳನ್ನ ಒಟ್ಟುಗೂಡಿಸಿದ್ರೆ ಅವರೆಲ್ಲರೂ ಅವರೆಲ್ಲರನ್ನ ಮೀರಿಸುವಂಥವರು ಈ ಒಬ್ಬ ಸನ್ಯಾಸಿ ಅಂತ. ಅಷ್ಟೇ ಅಲ್ಲದೆ ಸ್ವಾಮೀಜಿಯ ಹತ್ರ ತೀರ ಕಡಿಮೆ ಹಣೆ ಹಣ ಇರುವಂಥ ವಿಷಯವನ್ನು ಕೂಡ ತಿಳಿಸಿದ್ರು. ಅವರಿಗೆ ಶಿಕಾಗೋ ನಗರದ ಪ್ರಯಾಣದ ಖರ್ಚನ್ನು ಕೊಟ್ಟರು. ಜೊತೆಗೆ ಸಮ್ಮೇಳನದಲ್ಲಿ ಪೌರಾತ್ಯ ಪ್ರತಿನಿಧಿಗಳ ಊಟ ವಸತಿಯನ್ನು ನೋಡಿಕೊಳ್ಳುವಂತಹ ಮುಖ್ಯ ಅಧಿಕಾರಿಗೂ ಕೂಡ ಪರಿಚಯ ಪತ್ರವನ್ನು ಬರೆದು ಕೊಡ್ತಾರೆ. ಹಾಗೆ ಅದರ ಜೊತೆ ಜೊತೆಗೆ ನಿಜಕ್ಕೂ ಇದು ಭಗವಂತನ ಕೈವಾಡ ಅಲ್ಲದೆ ಮತ್ತೇನೂ ಅಲ್ಲ ಅನ್ನೋಷ್ಟರ ಮಟ್ಟಿಗೆ ನಂಬಿಕೆ ಬರುವ ಹಾಗೆ ಸ್ವಾಮೀಜಿಗೀಗ ಭಾಸವಾಗ್ತದೆ. ಸಕಾಲದಲ್ಲಿ ತಾನೇನೇ ಆಗಿದ್ರೂ ಕೂಡ ಅದಕ್ಕೆ ಒದಗಿ ಬಂದಂತಹ ದೈವ ಸಹಾಯವನ್ನು ಸ್ವಾಮೀಜಿ ಹಾಗೆ ಮೆಲುಕು ಹಾಕುತ್ತಾ ಕಣ್ಣಲ್ಲಿ ಅಶ್ರುವನ್ನು ತುಂಬಿಕೊಂಡು ಆನಂದಭರಿತರಾದರು ಸ್ವಾಮೀಜಿ. ಅಂತೂ ಅಂತೂ ಇಂತೂ ಯಾರೂ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಲಿ ಈಗ ಸ್ವಾಮೀಜಿಯ ಕಾರ್ಯ ಉದ್ದೇಶ ನೆರವೇರ್ತಾ ಇದೆ. ಏನದು? ಈಗ ಸ್ವಾಮೀಜಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಹುಮ್ಮಸ್ಸು. ಸ್ವಾಮೀಜಿಯ ವಿಷಯ ಆನಿಸ್ಕ್ಯಾಮ್ ಹಳ್ಳಿಯಲ್ಲಿ ಕಾಳ್ಗಿಚ್ಚಿನ ಹಾಗೆ ಹಬ್ಕೊಳ್ತು. ಹಳ್ಳಿ ಹಳ್ಳಿಯೇ ಅವರನ್ನು ಮುತ್ಕೊಂಡ್ಬಿಡ್ತು. ಈ ಜನರ ಜೊತೆಗೆ ಸ್ವಾಮೀಜಿ ಹಲವಾರು ವಿಷಯಗಳ ಬಗ್ಗೆ ಮಾತನಾಡಿದ್ರು. ಎಲ್ಲರ ಪ್ರಶ್ನೆಗಳನ್ನು ಪ್ರೀತಿಯಿಂದ ಉತ್ತರಿಸಿದ್ರು. ಭಾನುವಾರದ ಹೊತ್ತು ಆ ಹಳ್ಳಿಯಲ್ಲಿ ಇಗರ್ಜಿಯಲ್ಲಿ ಸ್ವಾಮೀಜಿಯ ಭಾಷಣವೊಂದನ್ನು ಏರ್ಪಾಟ್ ಮಾಡಿದ್ರು. ಪಾಶ್ಚಾತ್ಯ ಜಗತ್ತಲ್ಲಿ ಇದೇ ಅವರ ಪ್ರಪ್ರಥಮ ಸಾರ್ವಜನಿಕ ಭಾಷಣ ಅಂತ ಕೂಡ ಹೇಳ್ಬೋದು. ಈ ಭಾಷಣದಲ್ಲಿ ಸ್ವಾಮೀಜಿ ಭಾರತೀಯರಿಗೆ ಅತ್ಯವಶ್ಯಕವಾಗಿರುವಂತಹ ಧರ್ಮಬೋಧೆಯಲ್ಲ, ಅದರ ಬದಲಾಗಿ ಅವರನ್ನು ಅಭಿವೃದ್ಧಿಯ ಪಥಕ್ಕೆ ಕರ್ಕೊಂಡು ಹೋಗುವಂತಹ ವಿದ್ಯಾಭ್ಯಾಸ, ಮುಖ್ಯವಾಗಿ ತಾಂತ್ರಿಕ ವಿದ್ಯಾಭ್ಯಾಸ ಅನ್ನೋದನ್ನು ಅಲ್ಲಿನ ಅಮೇರಿಕನ್ನರೆಲ್ಲರಿಗೂ ಕೂಡ ಸಾರಿ ಸಾರಿ ಹೇಳೋದಕ್ಕೆ ಪ್ರಾರಂಭಿಸಿದ್ರು. ನಿಮ್ಮ ಕರುಣೆ, ನಿಮ್ಮ ಅನುಕಂಪೆ, ನಿಮ್ಮ ಧರ್ಮ ಧಾರ್ಮಿಕ ಬೋಧನೆ ಅಲ್ಲ ನಮಗೆ ಬೇಕಾಗಿರೋದು, ಭಾರತೀಯರಿಗೆ ಬೇಕಾಗಿರೋದು ಅ ನಾಲೆಡ್ಜ್ ಆಫ್ ಟೆಕ್ನಾಲಜಿ ಅನ್ನೋದನ್ನು ಸ್ವಾಮೀಜಿ ಆ ಅಮೇರಿಕನ್ನರಿಗೆ ಮನದಟ್ಟು ಮಾಡಿಸ್ತಾ ಇದ್ದಾರೆ. ಈಗ ಸ್ವಾಮೀಜಿ ಮಾತು ಮುಂದುವರಿಸ್ತಾ, ಭಾರತದ ಪುನರುತ್ಥ ಪುನರುತ್ಥಾನಕ್ಕಾಗಿ ಶ್ರಮಿಸೋದಕ್ಕೆ ನಾವು ಕಂಕಣಬದ್ಧರಾಗಿದ್ದಾಗಿಯೂ ಅದಕ್ಕೆ ಬೇಕಾಗಿರುವಂತಹ ಆರ್ಥಿಕತೆಯನ್ನು ಪಡೆದುಕೊಳ್ಳೋದಕ್ಕೆ ತಾವಿಲ್ಲಿ ಬಂದಿರೋದಾಗಿ ಕೂಡ ಮುಕ್ತವಾಗಿ ಹೇಳಿದ್ರು. ಅವರ ಈ ಭಾಷಣ ನಿಜಕ್ಕೂ ಅದೆಷ್ಟು ಪರಿಣಾಮಕಾರಿಯಾಗಿತ್ತು ಅಂತಂದರೆ, ಎಷ್ಟರ ಮಟ್ಟಿಗಿತ್ತು ಅಂತಂದರೆ, ಭಾರತದಲ್ಲಿ ವಿಧರ್ಮೀಯ ಕಾಲೇಜು ಒಂದನ್ನು ನೆರವಾಗಿಸ್ಕೊಡೋದಕ್ಕೆ ಅಥವಾ ಅದನ್ನು ಪ್ರಾರಂಭ ಮಾಡೋದಕ್ಕೆ, ಅದನ್ನು ಕಟ್ಟುನಿಟ್ಟಾಗಿ ವಿಧರ್ವೀಯವಾಗಿ ತತ್ವಗಳ ಮೇಲೇ ನಡೆಸೋದಕ್ಕಾಗಿ ನೆರವಾಗೋದಕ್ಕೆ ಕೆಲವರು ತಾವುಗಳೇ ಸ್ವತಃ ವಂತಿಕೆಯನ್ನು ಎತ್ತಿದ್ರು. ಸಾಕಷ್ಟು ಹಣ ಸಂಗ್ರಹಣೆ ಆಯಿತು ಕೂಡ. ವಿಧರ್ಮೀಯ ಅಂದರೆ ಹೀತನ್ ಅನ್ನುವಂಥದ್ದು, ಕ್ರೈಸ್ತರಲ್ಲ ಅವರು, ಆದರೆ ಹೀತನ್ ಅನ್ನೋದು ಒಂದು ಜಾಗ, ಒಂದು ಜನಾಂಗ. ಈ ಹೀದನ್ ಜನಾಂಗದವರು ಯಾರು ತಮ್ಮನ್ನು ತಾವು ಕ್ರೈಸ್ತರಲ್ವೋ ಅಸಂಸ್ಕೃತ ಅನಾಗರಿಕರು ಅನ್ನೋ ಅರ್ಥ ಕೊಡುತ್ತೆ. ಅದೊಂಥರ ಹೇಗೆ ಅಂದರೆ, ಹೀತನ್ ಅಂದರೆ ಅದೊಂದು ತಿರಸ್ಕಾರ ಸೂಚಕವಾಗಿರುವಂಥ ಪದ ಅಂತ ಕೂಡ ಅರ್ಥ ಮಾಡ್ಕೊಳ್ಬೋದು. ಅಂಥ ಜನಾಂಗದವರು ಸ್ವಾಮೀಜಿಗಾಗಿ ಈಗ ಚಂದ ಕಲೆಕ್ಟ್ ಮಾಡಿ ಹಣವನ್ನು, ವಂತಿಕೆಯನ್ನು ಈಗ ಸಂಗ್ರಹಣೆ ಮಾಡಿಕೊಂಡು ಸ್ವಾಮೀಜಿಗೆ ಸಹಾಯ ಮಾಡೋದಕ್ಕಾಗಿ ಮುಂದೆ ಬಂದಿದ್ದಾರೆ. ಈ ವಿಚಿತ್ರ ದೃಶ್ಯವನ್ನು ಬಣ್ಣಿಸಿ ತಮ್ಮ ತಾಯಿಗೆ ಬರೆದಂತಹ ಪತ್ರದಲ್ಲಿ ಸ್ವಾಮೀಜಿ ಪ್ರೊಫೆಸರ್ ರೈಟ್ ಅವರ ಪತ್ನಿಯ ಬಗ್ಗೆ ಹೇಳ್ತಾರೆ. ರೈಟರ ಪತ್ನಿ ಅದನ್ನು ಮಾತನ್ನು ಮುಂದುವರಿಸ್ತಾ ಅವ್ರು ಹೇಳ್ತಾರೆ, ಇದನ್ನು ಕಂಡು ನಾನೊಂದು ಮೂಲೆಗೆ ಹೋಗಿ ಅಳು ಬರೋವರೆಗೂ ಕೂಡ ನಕ್ಕಿದ್ದೀನಿ ಅಂತ. ರೈಟ್ ಕುಟುಂಬದವರೆಲ್ಲರ ಮೇಲೂ ಕೂಡ ಸ್ವಾಮೀಜಿ ಉಂಟು ಮಾಡಿದಂತಹ ಪ್ರಭಾವ ಅದೆಷ್ಟು ಗಾಢವಾಗಿತ್ತು ಅಂತಂದರೆ, ಒಂದು ತಲೆಮಾರು ಕಳೆದ ಮೇಲೂ ಕೂಡ ಆ ಮನೆ ಮಂದಿ ಎಲ್ಲ ನಮ್ಮ ಸ್ವಾಮೀಜಿ, ನಮ್ಮ ಸ್ವಾಮೀಜಿ, ನಮ್ಮ ಸ್ವಾಮೀಜಿ ಅಂತ ಮಾತನಾಡ್ತಿದ್ರು.
ಸ್ವಾಮೀಜಿಯನ್ನ ಬಣ್ಣಿಸ್ತಾ ಶ್ರೀಮತಿ ಹೆನ್ರಿ ರೈಟ್ ಅವರು ತಮ್ಮ ಪತ್ರದಲ್ಲಿ ಬರೀತಾರೆ, ಕಾಲಗತಿಯ ಪ್ರಕಾರ ಅವರ ವಯಸ್ಸು ಮೂವತ್ತ್ಮೂರು ವರ್ಷ, ಆದರೆ ಸಂಸ್ಕೃತಿಯ ದೃಷ್ಟಿಯಲ್ಲಿ ಅವರೊಬ್ಬ ಯುಗ ಯುಗಗಳಷ್ಟು ಹಿರಿಯರು ಅಂತ. ಅಂದರೆ he is about thirty years old in time and ages in civilization ಅಂತ ಒಂದು ಪತ್ರದಲ್ಲಿ ಶ್ರೀಮತಿ ಹೆನ್ರಿ ರೈಟ್ ಬರೀತಾರೆ. ಸ್ವಾಮೀಜಿ ಮನೆಯ ಮಕ್ಕಳನ್ನು ರಂಜಿಸ್ತಾ ಅವರಲ್ಲೇ ಒಬ್ಬರ ಹಾಗೆ ಆಟವಾಡ್ಕೊಂಡಿದ್ದುಬಿಟ್ರು. ಒಂದು ಕಡ್ಡಿಯನ್ನು ಕೈಬೆರಳುಗಳಿಂದ ಚಮತ್ಕಾರಪೂರ್ಣವಾಗಿ ತಿರುಗಿಸಿ ತೋರಿಸಿ ಮಕ್ಕಳು ತಮ್ಮನ್ನು ಸರಿಗಟ್ಟಲು ಅಸಮರ್ಥರಾದಾಗ ಬಾಲಕನ ಹಾಗೆ ನಗ್ತಾ ಇದ್ರು ಸ್ವಾಮೀಜಿ. ಇದೆಲ್ಲದನ್ನು ನೋಡಿದಾಗ ಆ ಮನೆಯ ಹಿರಿಯರು ಈ ಮಹಾಪುರುಷನ ಶಿಶು ಸಹಜ ಸರಳತೆಯನ್ನು ಕಂಡು ಪರಮಾಶ್ಚರ್ಯಗೊಳ್ತಿದ್ರು. ಇಂತಹ ಮೇಧಾವಿ ಸನ್ಯಾಸಿ, ಇಂತಹ ಮೇಧಾವಿ ಭಾರತೀಯ ಸನ್ಯಾಸಿಯೊಬ್ಬ ಹೀಗೆ ಶಿಶು ಸಹಜ ವ್ಯಕ್ತಿತ್ವವನ್ನು ಪಡೆದುಕೊಳ್ಳೋದಕ್ಕಾದ್ರೂ ಸಾಧ್ಯವಾ ಅನ್ನೋದು ಅವ್ರಿಗಿದ್ದಂಥ ಕುತೂಹಲ. ಎಷ್ಟೊತ್ತಿಗಾಗಲೇ ಬಾಸ್ಟನ್ನಿನ ಸುತ್ತಮುತ್ತ ಪ್ರದೇಶದಲ್ಲೆಲ್ಲ ಸ್ವಾಮೀಜಿ ಹಲವಾರು ಸ್ನೇಹಿತರನ್ನ ಸಂಪಾದಿಸ್ಕೊಂಡ್ಬಿಟ್ಟಿದ್ದಾರೆ. ತಮ್ಮಲ್ಲಿಗೆ ಭೇಟಿ ಕೊಡೋ ಹಾಗೆ ಹಾಗೆ ಉಪನ್ಯಾಸ ಕೊಡೋ ಹಾಗೆ ಅನೇಕ ಆಹ್ವಾನಗಳು ಬರ್ತಿತ್ತು. ಇಂತಹ ಒಂದು ಆಹ್ವಾನವನ್ನು ಮನ್ನಿಸಿ ಅವರು ಆನಿಸ್ಕ್ಯಾಮ್ನಿಂದ ಹದಿನೈದು ಮೈಲಿ ದೂರದಲ್ಲಿರುವಂತಹ ಸೇಲಂ ಅನ್ನುವಂಥ ಜಾಗಕ್ಕೆ ಹೋಗ್ತಾರೆ. ಇಲ್ಲಿ ಶ್ರೀಮತಿ ಕೇಟ್ ಟನ್ನಾಟ್ ಊಟ್ಸ್ ಅನ್ನೋಳು ಅವಳನ್ನು ಬರಿ ಮಾಡಿಕೊಂಡಿದ್ರು. ಮಿಸ್ ಸ್ಯಾನ್ಬಾರ್ನಳ ಹಾಗೆ ಶ್ರೀಮತಿ ಊಟ್ಸ್ ಕೂಡ ಒಬ್ಬಳು ಪ್ರಭಾವಶಾಲಿ ಅಧ್ಯಾಪಕಳು ಹಾಗೆ ಲೇಖಕಿ. ಅಲ್ಲದೆ ಅಲ್ಲಿನ ಅತ್ಯುನ್ನತ ಮಟ್ಟದ ಸಂಘವಾಗಿದ್ದಂತಹ ಥಾಟ್ ಆ್ಯಂಡ್ ವರ್ಕ್ ಕ್ಲಬ್ ಅಲ್ಲಿನ ಸಂಸ್ಥಾಪಕಿಯಾಗಿದ್ಲು. ಈಕೆ ಮನೆಯಲ್ಲಿ ಸ್ವಾಮೀಜಿ ಒಂದು ವಾರ ಇದ್ದರು. ಈ ಅವಧಿಯಲ್ಲಿ ಸ್ವಾಮೀಜಿ ಎರಡು ಭಾಷಣಗಳನ್ನ ಮಾಡಿದ್ರು. ಒಮ್ಮೆ ಥಾಟ್ ಆ್ಯಂಡ್ ವರ್ಕ್ ಕ್ಲಬ್ನ ಸದಸ್ಯರನ್ನು ಉದ್ದೇಶಿಸಿ, ಮತ್ತೊಮ್ಮೆ ಅಲ್ಲಿನ ಚರ್ಚಿನ ಸಾರ್ವಜಿಕ ಸಾರ್ವಜನಿಕರನ್ನು ಉದ್ದೇಶಿಸಿ ಸ್ವಾಮೀಜಿ ತಮ್ಮ ಉಪನ್ಯಾಸವನ್ನು ಕೊಟ್ಟರು. ಸ್ವಾಮೀಜಿ ಇಲ್ಲಿ ಮಾಡಿದಂತಹ ಮೊದಲ ಭಾಷಣದಲ್ಲಿ ಭಾರತದ ಬಗ್ಗೆ ಹಾಗೆ ಹಿಂದೂ ಧರ್ಮದ ಬಗ್ಗೆ ಜನರಲ್ಲಿ ವ್ಯಾಪಕವಾಗಿ ಪ್ರಚಲಿತವಾಗಿದ್ದಂತಹ ತಪ್ಪು ತಪ್ಪು ಕಲ್ಪನೆಯನ್ನು ಹೋಗಲಾಡಿಸುವಂತಹ ಪ್ರಯತ್ನವನ್ನು ಸ್ವಾಮೀಜಿ ಮಾಡಿದ್ದು ಇದೇ ಭಾಷಣದಲ್ಲಿ ಅಂತ ಹೇಳ್ಬೋದು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.